ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಗರ್ಭಕೋಶದಲ್ಲಿ ಇನ್ಫೆಕ್ಷನ್ ಆಗ್ತಾಯಿದ್ರೆ ಅದಕ್ಕೆ ಕಲರ್ ಥೆರಪಿಯಿಂದ ಹೇಗೆ ಗುಣಪಡಿಸ್ಬೋದು ಅಂತ ನೋಡೋಣ. ಗರ್ಭಕೋಶದ ಇನ್ಫೆಕ್ಷನ್ ಯಾಕಾಗುತ್ತೆ ಅಂದರೆ ಅಲ್ಲಿ ತೇವಾಂಶ ಜಾಸ್ತಿ ಆಗಿರುತ್ತೆ. ತೇವಾಂಶ ಜಾಸ್ತಿ ಆಗಿ ಅಲ್ಲಿ ಗರ್ಭಕೋಶ ಇನ್ಫೆಕ್ಷನ್ ಆಗುತ್ತೆ. ನೀರಿನ ಅಂಶ ಜಾಸ್ತಿ ಇರುತ್ತೆ. ಆ ರೀತಿ ಅದು ತೇವಾಂಶ ಜಾಸ್ತಿ ಆದ್ದರಿಂದ ಅದು ಗರ್ಭಕೋಶದ ಕ್ಯಾನ್ಸರ್ ಇದು ಇನ್ಫೆಕ್ಷನ್ ಆಗುತ್ತೆ. ಅದಕ್ಕೆ ಎರಡು ಕಲರಿಂದ ಪರಿಹಾರ ಮಾಡ್ಬೋದು. ಒಂದು ಡಾರ್ಕ್ ಬ್ಲೂ ಕಲರು, ಇನ್ನೊಂದು ಬ್ಲಾಕ್. ಇವೆರಡು ಕಲರು ಇದರಿಂದ ಅದನ್ನು ಗುಣಪಡಿಸೋದು ಹೇಗೆಂದರೆ, ಮೊದಲಲ್ಲಿ ತೇವಾಂಶವನ್ನು ಕಡಿಮೆ ಮಾಡಬೇಕು. ತೇವಾಂಶ ಕಡಿಮೆ ಮಾಡುವಾಗ ಈ ಡಾರ್ಕ್ ಬ್ಲೂ ಕಲರ್ ಯೂಸ್ ಮಾಡಬೇಕು. ಈ ಕಲರ್ ಇಲ್ಲಿ ಅಂದರೆ ಇಲ್ಲಿ ಈ ಇದು ರಿಫ್ಲೆಕ್ಸ್, ಇದು ಯೂಟ್ರಸ್ ರಿಫ್ಲೆಕ್ಸ್. ಇಲ್ಲಿ ಈ ಜಾಗದಲ್ಲಿ ಈ ಥರ ಬ್ಲಾಕ್ ಹಚ್ಬೇಕು. ಈ ಥರ ಇದು ಯೂಟ್ರಸ್ ರಿಫ್ಲೆಕ್ಸ್. ಯೂಟ್ರಸ್ ರಿಫ್ಲೆಕ್ಸ್ಗೆ ಇದಕ್ಕೆ ಈ ಥರ ಒಂದಿನ ಡಾರ್ಕ್ ಬ್ಲೂ ಹಚ್ಬೇಕು. ಇದು ಡಾರ್ಕ್ ಬ್ಲೂ ಹಚ್ಚಿದ್ರೆ ಅದು ಅಲ್ಲಿರೋ ನೀರು ತೇವಾಂಶವನ್ನು ಡ್ರೈ ಮಾಡುತ್ತೆ. ಒಂದಿನ ಇದು ಹಚ್ಬೇಕು. ನೆಕ್ಸ್ಟ್ ಮಾರನೇ ದಿನ ಅದೇ ಜಾಗಕ್ಕೆ ಬ್ಲ್ಯಾಕ್ ಕಲರ್ ಹಚ್ಬೇಕು. ಅದೇ ಜಾಗಕ್ಕೆ ಈ ಥರ, ಅದೇ ಥರ ಅದೇ ಜಾಗಕ್ಕೆ ಬ್ಲ್ಯಾಕ್ ಕಲರ್, ಈ ಥರ ಬ್ಲ್ಯಾಕ್ ಕಲರ್ ಹಚ್ಚಿದ್ರೆ ಇದು ಅಲ್ಲಿ ಇನ್ಫೆಕ್ಷನ್ ಆಗಿರೋದು ಎಲ್ಲ ಕಡಿಮೆ ಮಾಡುತ್ತೆ. ಈ ರೀತಿ ಡೈಲಿ ಹಾಕ್ಬೇಕು. ಇದು ಈ ರೀತಿ ಒಂದು ವಾರ ಹಾಕಿದರೆ ನಿಮ್ಮ ಬಾಡಿಯಲ್ಲಿ ಇನ್ಫೆಕ್ಷನ್ ಹೋಗುತ್ತೆ, ಆ ಗರ್ಭಕೋಶದಲ್ಲಿರೋ ಇನ್ಫೆಕ್ಷನು ಕಡಿಮೆ ಆಗುತ್ತೆ. ಈ ಎರಡು ಕಲರ್ ಯೂಸ್ ಮಾಡಬೇಕು, ಬ್ಲ್ಯಾಕು ಮತ್ತು ಡಾರ್ಕು ಎರಡು ಕಲರ್ ಯೂಸ್ ಮಾಡಿ ಗರ್ಭಕೋಶದಲ್ಲಿ ಆದ ಇನ್ಫೆಕ್ಷನನ್ನು ಕಂಪ್ಲೀಟಾಗಿ ಗುಣ ಮಾಡ್ಬೋದು. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.